ಕಿರುಚಿತ್ರ ನಿರ್ಮಾಣದ ಯುವಕರ ತಂಡದ ನೂತನ ಸಂಸ್ಥೆ ನಿತ್ಯ ಸಾಯಿ ಸಿನಿ ಕ್ರಿಯೇಷನ್ ಬಿಸಿ ರೋಡಿನ ಇದರ ಉದ್ಘಾಟನೆ ಮತ್ತು ಲೋಗೋ ಬಿಡುಗಡೆ ಸಮಾರಂಭ ಹಾಗೂ ನಾಟಕ ಪ್ರದರ್ಶನ ಬಿಸಿ ರೋಡ್ನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆದಿದೆ. ಮುಡೂರು ಪಡೂರು ಬಂಟ್ವಾಳ Kambala ಸಮಿತಿ ಅಧ್ಯಕ್ಷ ಪಿಯೂಸ್ ಎಲ್ ರೋಡಿಗ್ರಸ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ತುಳು ಭಾಷೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ನಾಟಕ ಸಿನಿಮಾಗಳು ಉತ್ತಮ ಕೊಡುಗೆಯನ್ನು ನೀಡಿದೆ. ಇಂತಹ ಕಾರ್ಯಕ್ಕೆ ಯುವಕರು ಮುಂದಾಗುವುದು ಶ್ಲಾಘನೀಯ ಎಂದು ಹೇಳಿದ್ದಾರೆ. ಕಲ್ಲಡ್ಕ ನಾಗ ಸುಜ್ಞಾನ ಫ್ರೆಂಡ್ಸ್ ಸ್ಥಾಪಕ ನಾಗರಾಜ ಕಲ್ಲಡ್ಕ ಅವರು ಲೋಗೋ ಬಿಡುಗಡೆಯನ್ನ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿಸಿ ರೋಡ್ ಸ್ವರ್ಣಾಭರಣ ಉದ್ಯಮಿ ಸುನಿಲ್ ಬಿ, ಮಾರ್ನಬೈಲ್ ಬಜಾರ್ ಗ್ರೂಪ್ ಸಂಸ್ಥೆಯ ಮಾಲಕ ಸುಧಾಕರ ಆಚಾರ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇನಿ ಈ ಒಂಜಿ ಪೊರ್ಲುದ ಪೊರ್ತುಡು NS creations ಅಂತ ಉದ್ಘಾಟನೆ ಮಾತೆರ್ಲ ಸೇರೊಂದು ಸಂತೋಷಡು ಐನ್ ಉದ್ಘಾಟನೆ ಜೊತೆಟ್ ಇನಿ ಒಂಜಿ ನಾಟಕದ ಮುಖಾಂತರ ಜನಕ್ಲೆಗ್ ಪ್ರೀತಿ ಪಾತ್ರನ ತಂಗವೇಲು ಬೆರೆಗ್ಲ ಸನ್ಮಾನಲ ಈ ವೇದಿಕೆ ಎಂಕ್ಲೆ ಪೂರ ಸಂತೋಷ. ದಾಯೆಪಂಡ ಆರು ದೂರದ ಊರುಡು ಬತ್ತದು ತಮಿಳ್ನಾಡು ಬತ್ತಂಡಲ ತುಳುತ ಮಿತ್ತ್ ಪ್ರೀತಿ ದಿದ್ದು ಇನಿ ತುಳುತ ಒಂಜಿ ಕಲೆಕ್ ಬಾರಿ ಮಹತ್ವ ಕೊರ್ದು ಇನಿ ತುಳುವೆರ್ನೊಟ್ಟಿಗೆ ಮೆಚ್ಚುಗೆ ಪಾತ್ರರಾಯಿನ ತಂಗವೇಲುಗ್ಲ ಯಾನಿನಿ ಅಭಿನಂದನೆ ಸಲ್ಲಿಸಾವೊಂದುಲ್ಲೆ.